ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳು. ಇವತ್ತು ಕನ್ನಡದ ಒಬ್ಬ ಕವಿ, ಕಾದಂಬರಿಕಾರ, ವಿಮರ್ಶಕ, ಸಾಹಿತ್ಯ ಚರಿತ್ರಕಾರ, ಎಲ್ಲಕ್ಕಿಂತ ಮುಖ್ಯವಾಗಿ ಅಂಬೇಡ್ಕರ್ ಚಿಂತನೆಗಳ ಬಗ್ಗೆ ಬಹಳ ದೊಡ್ಡ ಸಂಶೋಧನೆಯನ್ನು ಮಾಡಿದವರು. ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಅವ್ರು ಯಾರು ಅಂತ ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಅವರ ಒಂದು ಕವಿತೆ ಮೂಲಕ ಶುರು ಮಾಡ್ತೇನೆ. ಒಂದೊಂದೇ ಬೇರು, ಆದರೂ ಮೂಲದ ಚೂರು ಬಿಡದೆ ಆಳಕ್ಕಿಳಿದು ತೆಗೆಯುತ್ತಿದ್ದೇನೆ. ಸಿಕ್ಕ ಸಿಕ್ಕ ಕಲ್ಲುಗಳ ಸೀಳಿ ಸೈಜು ಮಾಡಿ ಮಡಗಿದ್ದೇನೆ. ಪಾಯ ಹೂಡಲು ಅವೇ ಬೇಕಾಗಬಹುದು, ಕಾಯಬೇಕು. ಆದರೆ ಕಾಯಬೇಕು. ಬೇರುಗಳು ಇನ್ನೂ ಇರುವಂತಿವೆ, ಮೂಲಕ್ಕೆ ಇನ್ನೂ ತೋಡಬೇಕು, ಇನ್ನಷ್ಟು ಆಳಕ್ಕೆ ಇಳಿಯಬೇಕು. ಯಾವ ಕಾಲದ್ದೋ ಏನೋ, ಯಾರು ನೆಟ್ಟಿದ್ದರೋ ನನಗೇನು, ವಟವಾಗಿ ಬೆಳೆದಿದೆ. ಇದು ಮೂಲ ಅನ್ನುವಂಥ ಕವಿತೆ. ಈ ಕವಿತೆಯನ್ನು ಬರೆದವರು ಮ.ನ. ಜವರಯ್ಯ, ಡಾಕ್ಟರ್ ಮ.ನ. ಜವರಯ್ಯ ಅವರು ಮೈಸೂರಿನ ಮಾನಸ ಗಂಗೋತ್ರಿ ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿದ್ದರು. ಅವರ ಈ ಕವಿತೆಯಲ್ಲಿ ಅಂಬೇಡ್ಕರ್ ಅನ್ನುವ ಒಂದು ಚಿಂತನೆಯ ಮೂಲಕ ಅವರು ಒಂದು ಬೇರಿನ ಮೂಲಕ್ಕೆ ಹೋಗಿ ಬಹಳ ದೊಡ್ಡ ಸಂಶೋಧನೆಗಳನ್ನು ಮಾಡಿದವರು. ನನಗೆ ಕನ್ನಡದಲ್ಲಿ ಮ.ನ. ಜವರಯ್ಯ ಅವರ ವಿಚಾರಗಳ ಬಗ್ಗೆ, ಅವರು ಮಾಡಿರುವ ಕೆಲಸದ ಬಗ್ಗೆ ನನಗೆ ಬಹಳ ಗೌರವ ಇದೆ. ಇದು ವಿದ್ರೋಹ ಅನ್ನುವ ಅವರ 5 ಕವನ ಸಂಕಲನಗಳ ಒಂದು ಕಟ್ಟು. ಇತ್ತೀಚೆಗೆ ನಾನು ಇವರ ಪುಸ್ತಕಗಳನ್ನು ಹೆಚ್ಚು ಹೆಚ್ಚು ಓದ್ತಾ ಇದ್ದೇನೆ ಮತ್ತು ಇನ್ನೂ ಅವರ ಎಲ್ಲ ಪುಸ್ತಕಗಳು ಸಿಕ್ಕಿಲ್ಲ. ಕನ್ನಡದಲ್ಲಿ ಸುಮಾರು 50ಕ್ಕೂ ಹೆಚ್ಚು ಪುಸ್ತಕಗಳನ್ನು ಮ.ನ. ಜವರಯ್ಯ ಅವರು ಬರೆದಿದ್ದಾರೆ. ಅವರು ಮಾಗಿ ಅನ್ನುವಂಥ ಒಂದು ಕಾದಂಬರಿಯನ್ನು ಬರೆದರು. ದಲಿತ ಒಬ್ಬ ಹುಡುಗಿಯ ಒಂದು ಮನ ಕರಗುವಂಥ ಒಂದು ಕಥನ, ಹೋರಾಟದ ಕಥನ, ಒಂದು ಸಂಘರ್ಷದ ಕಥನ. ಬಹಳ ಒಳ್ಳೆಯ ಕಾದಂಬರಿಯನ್ನು ಮ.ನ. ಜವರಯ್ಯ ಅವರು ನಮಗೆ ಕೊಡ್ತಾರೆ. ಸೂರಪ್ಪ ಅನ್ನುವಂಥ ಒಂದು ಬೃಹತ್ ಕಾದಂಬರಿಯನ್ನು ಕೂಡ ಅವರು ಬರೀತಾರೆ. ಟಿಪ್ಪು ಸುಲ್ತಾನನ ಒಂದು ಸೈನ್ಯದಲ್ಲಿ ದಲಿತನಾಗಿರುವಂಥ ಸೂರಪ್ಪ ಒಬ್ಬ ಮುಂಚೂಣಿ ಸೈನಿಕನಾಗಿ ಹೋರಾಟವನ್ನು ಮಾಡ್ತಾನೆ. ಟಿಪ್ಪು ಸುಲ್ತಾನ್ ಹೇಗೆ ದಲಿತರಿಗೆ ಒಂದು ಸೈನ್ಯದಲ್ಲಿ ಅವಕಾಶಗಳನ್ನು ಕೊಟ್ಟಿದ್ದ ಮತ್ತು ಅವರು ಹೇಗೆ ದಲಿತರು ಬರೀ ಜೀತದಾಳುಗಳು, ಕೂಲಿಕಾರರು, ಬರೀ ದಮನಿತರು, ಶೋಷಿತರು ಮಾತ್ರ ಆಗಿರಲಿಲ್ಲ, ಅವರು ವೀರಾವೇಶದಿಂದ ಹೋರಾಟ ಮಾಡುವವರಾಗಿದ್ದರು ಅನ್ನುವುದನ್ನು ಚಿತ್ರಿಸುವಂಥ ಒಂದು ಕಾದಂಬರಿಯನ್ನು ಮ.ನ. ಜವರಯ್ಯ ಅವರು ಬರೀತಾರೆ. ಅದು ಕನ್ನಡದ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಕಾದಂಬರಿ. ಕನ್ನಡದಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ 1972ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನುವ ಪುಸ್ತಕವನ್ನು ಮ.ನ. ಜವರಯ್ಯ ಅವರು ಬರೀತಾರೆ. ಅಲ್ಲಿಯವರೆಗೆ ಕನ್ನಡದಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ಲೇಖನಗಳೇ ಇರಲಿಲ್ಲ, ಪುಸ್ತಕಗಳು ಕೂಡ ಇರಲಿಲ್ಲ. ಅಂಥ ಒಂದು ಕಾಲಘಟ್ಟದಲ್ಲಿ ಡಾಕ್ಟರ್ ಮನ ಜವರಯ್ಯ ಅವರು ಅಂಬೇಡ್ಕರ್ ಅವರ ಬಗ್ಗೆ ಒಂದು ಅಥಾರಿಟೇಟಿವ್ ಆಗಿರುವಂತಹ, ಅಧಿಕೃತವಾಗಿರ್ತಕ್ಕಂತಹ ಒಂದು ಕೃತಿಯನ್ನು ಅವರು ಬರೀತಾರೆ. ಅದರ ನಂತರದಲ್ಲಿ ಅಂಬೇಡ್ಕರ್ ವಿಚಾರ ಸಾಹಿತ್ಯ ಅನ್ನುವಂಥ ಪುಸ್ತಕವನ್ನು ಕೂಡ ಅವರು ಪ್ರಕಟ ಮಾಡ್ತಾರೆ. ಇದರ ಜೊತೆಯಲ್ಲಿ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ 1990ರ ದಶಕದ ನಂತರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರಹಗಳು, ಭಾಷಣಗಳು ಅನ್ನುವಂಥ ಪುಸ್ತಕಗಳು ಅನುವಾದದ ಮೂಲಕ ಪ್ರಕಟ ಆದವು. ಅದಕ್ಕಿಂತ ಮೊದಲೇ ಮನ ಜವರಯ್ಯ ಅವರು ಕನ್ನಡದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೃತಿಗಳನ್ನು ಸ್ವತಃ ಅವರೇ ಒಂದು ಅನುವಾದಗಳನ್ನು ಮಾಡಿ ಪ್ರಕಟ ಮಾಡ್ತಕ್ಕಂಥ ಕೆಲಸವನ್ನು ಮನ ಜವರಯ್ಯ ಅವರು ಮಾಡ್ತಾರೆ. ಬುದ್ಧ, ಮಾರ್ಕ್ಸ್, ಗಾಂಧಿ ಅನ್ನುವಂಥ ಕೃತಿಯಾಗಿರ್ಬೋದು, ಅಥವಾ ಈ ಸಮಗ್ರ ಚಿಂತನೆಯ ಮೊದಲ ಸಂಪುಟ ಡಾಕ್ಟರ್ ಅಂಬೇಡ್ಕರ್ ಸಮಗ್ರ ಚಿಂತನ ಅನ್ನುವಂಥ ಕೃತಿಯನ್ನು ಅವರು ಪ್ರಕಟಿಸ್ತಾರೆ. ಇವು 10 ಸಂಪುಟಗಳಲ್ಲಿ ಅವರು ಒಂದು ಪ್ರಾಜೆಕ್ಟ್ ಥರದಲ್ಲಿ ಕೆಲಸವನ್ನು ಮಾಡ್ತಾರೆ. ಇದಕ್ಕೆ ಅವರು ಸರ್ಕಾರದಿಂದಾಗಲಿ ಅಥವಾ ಇನ್ನು ಬೇರೆ ಯಾವುದೇ ಸಂಸ್ಥೆಯಿಂದಾಗಲಿ ಯಾವುದೇ ನೆರವನ್ನು ಅವರು ಪಡ್ಕೊಳ್ಳಿಲ್ಲ. ಅವರಿಗೆ ಅಂಬೇಡ್ಕರ್ ಅವರ ಒಂದು ಚಿಂತನೆಗಳು, ಅಂಬೇಡ್ಕರ್ ಅವರ ಸೈದ್ಧಾಂತಿಕತೆ, ಅಂಬೇಡ್ಕರ್ ಅವರ ಜೀವನ ಬಹಳ ದೊಡ್ಡ ಇವರಿಗೆ ಪ್ರೇರಣೆ ಆಗುತ್ತೆ, ಒಂದು ಸ್ಫೂರ್ತಿ ಆಗುತ್ತೆ. ಆ ದಾರಿಯಲ್ಲಿ ಡಾಕ್ಟರ್ ಮನ ಜವರಯ್ಯ ಅವರು ಹೆಜ್ಜೆಗಳನ್ನು ಇಡ್ತಾರೆ, ಬರವಣಿಗೆಯನ್ನು ಮಾಡ್ತಾರೆ. ಇದ್ರ ಜೊತೆ ಸಂಶೋಧನೆ ಕನ್ನಡದಲ್ಲಿ ಬಹಳ ಮುಖ್ಯವಾಗಿ ದಲಿತರಲ್ಲಿ ಬಹಳ ದೊಡ್ಡ ಒಂದು ಸಂಶೋಧಕರು ಯಾರು ಇವತ್ತು ಅನ್ನುವ ಪ್ರಶ್ನೆಯನ್ನು ಹಾಕೊಂಡ್ರೆ ಅದು ಡಾಕ್ಟರ್ ಮನ, ನಿಸ್ಸಂಶಯವಾಗಿ ಹೇಳಬೇಕು, ಡಾಕ್ಟರ್ ಮನ ಜವರಯ್ಯ ಅವರು ಅಂತಲೇ ಅವರನ್ನು ಹೇಳಬೇಕು. ಅವರು ಕನ್ನಡದಲ್ಲಿ ಅಂಬೇಡ್ಕರ್ ಶೂದ್ರರು ಮತ್ತು ಮಹಿಳೆಯರು ಅನ್ನುವಂಥ ಒಂದು ಪುಸ್ತಕವನ್ನು, ಸಂಶೋಧನಾ ಕೃತಿಯನ್ನು ಬರೀತಾರೆ. ದಲಿತ ಬಂಡಾಯ ಸಾಹಿತ್ಯ ಸಿದ್ಧಾಂತದ ನೆಲೆಗಳು ಅನ್ನುವಂಥ ಕೃತಿಯನ್ನು ಅವರು ಬರೀತಾರೆ. ಅದರ ಜೊತೆಯಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಶಿವ, ರಾಮ, ಕೃಷ್ಣ ಮತ್ತು ಅಂಬೇಡ್ಕರ್ ಕೃತಿಯನ್ನು ಬರೀತಾರೆ. ಆಮೇಲೆ ದಲಿತ ಶರಣರು ಮತ್ತು ಶರಣೆಯರು ಅನ್ನುವಂಥ ಬಹಳ ಮುಖ್ಯವಾದ ಕೃತಿ ಬರೀತಾರೆ. ಕನಕದಾಸ ಮತ್ತು ಅಂಬೇಡ್ಕರ್ ಅವರ ತೌಲನಿಕವಾದ ಕೃತಿಯನ್ನು ಪ್ರಕಟ ಮಾಡ್ತಾರೆ. 10 ಶತಮಾನಗಳಲ್ಲಿ ಕನ್ನಡ ಸಾಹಿತ್ಯ ಅನ್ನುವಂಥ ಪುಸ್ತಕವನ್ನು ಮನ ಜವರಯ್ಯ ಅವರು ಬರೀತಾರೆ. ಹೀಗೆ ಇವತ್ತು ಡಾಕ್ಟರ್ ಮನ ಜವರಯ್ಯ ಅವರನ್ನು ನಾವು ಈಗೂ ಇದ್ದಾರೆ ಅವರು ಮೈಸೂರಿನಲ್ಲಿ LLB ಮಾಡ್ತಾರೆ. ಈಗ ನಿವೃತ್ತರಾದ ನಂತರದಲ್ಲಿಯೂ ಕೂಡ ಅವರು ಲಾಯರಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅಂಬೇಡ್ಕರ್ ಅವರು ಏನು ಒಂದು ಶಿಕ್ಷಣದಲ್ಲಿ ಎಷ್ಟು ಒಂದು ಪದವಿಗಳನ್ನು ಪಡ್ಕೊಂಡಿದ್ದರು, ಅದೇ ಥರದ ಒಂದು ಪ್ರೇರಣೆಯಿಂದ ಅವರು ತಮ್ಮ ಉನ್ನತ ಶಿಕ್ಷಣ ಮಾಡ್ತಾರೆ, PhD ಮಾಡ್ತಾರೆ, ಡಿಲಿಟ್ ಪದವಿ ಪಡಿತಾರೆ. ಆಮೇಲೆ ನಿರಂತರವಾದ ಒಂದು ಸಂಶೋಧನೆಯಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಅವರು ಖಂಡಿತವಾದಿ ಕೂಡ ಹೌದು, ಹೇಳೋದನ್ನು ನೇರವಾಗಿ ಮಾತಾಡ್ತಾರೆ, ಯಾವ ಮುಲಾಜನ್ನು ಅವರು ಇಟ್ಕೊಳ್ಳಲ್ಲ. ಆದರೆ ಯಾಕೋ ಏನೋ ಕನ್ನಡದಲ್ಲಿ ಅವರು ಸಿದ್ಧಲಿಂಗನವರ ಹಾಗೇನೋ ಅಥವಾ ದೇವನೂರು ಮಹಾದೇವ ಅವರ ಹಾಗೇನೋ ಅಷ್ಟು ಜನಪ್ರಿಯವಾಗಿರ್ತಕ್ಕಂಥ ಹೆಸರು ಅಲ್ಲ. ಆದರೆ ಕನ್ನಡದಲ್ಲಿ ಒಂದು ಅಂಬೇಡ್ಕರ್ ಅವರ ಚಿಂತನೆಗಳಿಗೆ, ಆಲೋಚನೆಗಳಿಗೆ ಒಂದು ಭದ್ರವಾದ ಬುನಾದಿಯನ್ನು ಹಾಕಿದವರಲ್ಲಿ ಮ.ನ. ಜವರಯ್ಯ ಅವರು ಬಹಳ ಮುಖ್ಯವಾಗಿರ್ತಕ್ಕಂಥ ವ್ಯಕ್ತಿ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಮ.ನ. ಜವರಯ್ಯ ಅವರ ಕೃತಿಗಳನ್ನು ನಾವು ಓದುವಂಥ ಅಗತ್ಯ ಇದೆ, ಅವರ ಸಂಶೋಧನಾ ಕೃತಿಗಳನ್ನು ಓದುವ ಅಗತ್ಯ ಇದೆ. ಅವರು ಬಳಸಿರುವಂಥ ಒಂದು ಸಂಶೋಧನೆಯ ಒಂದು ಬೇಕಾದ ಮಾನದಂಡಗಳನ್ನು, ಅದಕ್ಕೆಲ್ಲದಕ್ಕೂ ಮುಖ್ಯವಾಗಿ ಅಂಬೇಡ್ಕರ್ ಅವರ ದೃಷ್ಟಿಕೋನದಿಂದ, ಅಂಬೇಡ್ಕರ್ ಅವರ ಸೈದ್ಧಾಂತಿಕ ನೆಲೆಯಿಂದ ಅವರು ಇಡೀ ಕನ್ನಡ ಸಾಹಿತ್ಯವನ್ನು, ಕನ್ನಡ ಒಂದು ವಿಮರ್ಶೆಯನ್ನು ಅವರು ಮಾಡಿದ್ದಾರೆ. ಕನ್ನಡದ ಅವರು ಬಹಳ ಮುಖ್ಯ ವಿಮರ್ಶಕರು ಕೂಡ ಹೌದು, ಕವಿಗಳು ಕೂಡ ಹೌದು. ಅದರ ಜೊತೆಯಲ್ಲಿ ಕಾದಂಬರಿಕಾರರು ಆಗಿ ಅವರು ಕೆಲಸವನ್ನು ಮಾಡಿದ್ದಾರೆ. ಅವರು ತಮ್ಮ ಪಾಡಿಗೆ ತಾವು ಒಂದು ಎಲೆ ಮರೆಯ ಕಾಯಿ ಥರದಲ್ಲಿ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಈ ಒಂದು ಸಮಾಜದಲ್ಲಿ ಒಂದು ಸಮಾಜ ಮುಂದಕ್ಕೆ ಹೋಗಲಿಕ್ಕೆ, ಸಮಾನತೆ ನೆಲೆಯ ಕಡೆಗೆ ಹೋಗಲಿಕ್ಕೆ, ಸಂವಿಧಾನದ ಆಶಯಗಳ ದಿಕ್ಕಿನಲ್ಲಿ ಹೋಗಲಿಕ್ಕೆ ಏನು ಮಾಡಬೇಕು ಅನ್ನುವುದನ್ನು, ಅದು ವ್ಯಕ್ತಿಗತ ನೆಲೆ ಆಗಿರ್ಬೋದು ಅಥವಾ ಒಂದು ಸಾಮುದಾಯಿಕ ನೆಲೆಯಿಂದ ಆಗಿರ್ಬೋದು, ನಿರಂತರವಾದ ಒಂದು ಕೆಲಸವನ್ನು ಮ.ನ. ಜವರಯ್ಯ ಅವರು ಮಾಡಿಕೊಂಡು ಬಂದಿದ್ದಾರೆ. ಡಾಕ್ಟರ್ ಮನಜ ಅವರ ಕೃತಿಗಳನ್ನು ನಾವು ಹೆಚ್ಚು ಹೆಚ್ಚು ಓದಬೇಕಾಗಿದೆ ಮತ್ತು ಚರ್ಚೆ ಮಾಡಬೇಕಾಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.